ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel ShreeVarsha kannadavlogs. ಒಂದು ವಾರ ಗ್ಯಾಪ್ ಆಯಿತು, ಯಾವುದೇ ಥರ ಲಾಂಗ್ ವಿಡಿಯೋ ಆಗಲಿ ಶಾರ್ಟ್ಸ್ ಆಗಲಿ ಹಾಕ್ಲಿಕ್ಕಾಗಲಿಲ್ಲ. ಲಾಸ್ಟ್ ಫ್ರೈಡೇನೇ ನಾನು, ಅಂದರೆ ಫ್ರೈಡೇ ವ್ಲಾಗ್ನ ನಾನು ಸ್ಯಾಟರ್ಡೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಅದೇ ಲಾಸ್ಟ್ ಅಂದ್ಕೊಳ್ಳಿ. ಮತ್ತು ಯಾವುದನ್ನು ಶಾರ್ಟ್ಸ್ ಆಗಲಿ ಲಾಂಗ್ ವಿಡಿಯೋ ಹಾಕಲಿಲ್ಲ, because ಹುಷಾರಿಲ್ಲದೆ ಮಲಗಿದ್ದೆ. ಏನು ತಿಂದರೂ ವಾಮಿಟ್ ವಾಮಿಟ್ ವಾಮಿಟ್, ಏನು ತಿಂದ್ರೂ ಅರಗಿಸ್ಕೊಳಕ್ಕಾಗ್ತಿರ್ಲಿಲ್ಲ. ನೀರು ಕುಡಿದ್ರೂ ವಾಮಿಟ್ ಆಗೋದು, ಒಂದು ಜ್ಯೂಸ್ ಕುಡಿದ್ರೂ ವಾಮಿಟ್ ಆಗೋದು. ಏನಪ್ಪ ಈ ಥರ ಆಯಿತು ದಿಢೀರ ಅಂತ, ಚೆನ್ನಾಗೇ ಇದ್ನಲ್ಲ ಸಡನ್ನಾಗಿ ಯಾಕೆ ಈ ಥರ ಆಯಿತು ಅಂತ ಅನಿಸ್ಬಿಡ್ತು. ನಮ್ಮ ಮನೆಯವ್ರೂ ಅಷ್ಟೇ, ನಂಗೆ ಹುಷಾರಿಲ್ಲ ಅಂತ 3-4 ದಿವಸದಿಂದ ಅವರು ಕೆಲ್ಸಕ್ಕೆ ಹೋಗಲಿಲ್ಲ. ಹಾರ್ಡ್ಲಿ ಒಂದು 3 ಡೇಸ್ವರೆಗೂ ಅವ್ರು ಕೆಲ್ಸಕ್ಕೆ ಹೋಗಲಿಕ್ಕೆ ಆಗಲಿಲ್ಲ. ಹಾಗೆ ಹೋಗಿ ಬರೋದು ಹೋಗಿ ಬರೋದು ಹಂಗೆ ಮಾಡ್ತಾಯಿದ್ರು. ಅವ್ರ ಜೊತೇಲಿದ್ದು ನನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ನಾನು ಇಷ್ಟು ಬೇಗ ರೆಡಿಯಾಗಿದ್ದೀನಿ ಅಂತ ಅನ್ಬೋದು. ಯಾಕೆಂದರೆ ಎನಿ ಟೈಮ್ ಅವರು ನನಗೆ ಸಾಲಿಡ್ ಫುಡ್ ತೊಗೊಳಕ್ಕೆ ಆಗ್ತಿರ್ಲಿಲ್ಲ, ಬರೀ ಜ್ಯೂಸು ಜ್ಯೂಸ್ ಜ್ಯೂಸು ಜ್ಯೂಸಲ್ಲೇ ಇದೆ ನಾನು. ಆ 3-4 ಡೇಸ್ ನಾನು ಸಾಲಿಡ್ ಫುಡ್ಡೇ ನಾನು ತಗೊಳಕ್ಕಾಗ್ತಿರ್ಲಿಲ್ಲ. ಇಡ್ಲಿ ಒಂದು ಸ್ವಲ್ಪ ತಿಂತಿದ್ದೆ, ಅದು ತಿಂದರೆ ಅದೂ ವಾಮಿಟ್ ಆಗಿಬಿಡೋದು. ಎಲ್ಲ ಥರನೂ ಟ್ರೈ ಮಾಡಿ ಆಮೇಲೆ ಏನೂ ಚೇತರಿಕೆನೇ ಕಾಣಲಿಲ್ಲಪ್ಪ ಅಂತ ಅನ್ನೋವಾಗ ಏನು ಮಾಡಿದ್ವಿ ಅಂತಂದರೆ, ನಮ್ಮ ಅಂದರೆ ಪರಿಚಯದ ಒಬ್ಬರು ಆಂಟಿ ನನ್ನ ನೋಡೋಕೆ ಬಂದಿದ್ರು. ಹಿಂಗೆ ಹುಷಾರಿಲ್ಲ ಅಂತ ನಮ್ಮ ಮನೆಯವ್ರು ಹೇಳಿದಾಗ ನೋಡೋಕೆ ಬಂದಿದ್ರು ನನ್ನ. ಅವ್ರಿಗೆ ಏನು ಅನ್ನಿಸ್ತು ಪಾಪ, ಸರಿ ಯಾವುದಕ್ಕೂ ಒಂದು ದೃಷ್ಟಿ ತೆಗಿಯೋಣ ಅಂತೇಳಿ ದೃಷ್ಟಿ ತೆಗೆದ್ರು. ನೀವು ನಂಬಲ್ಲ, 4 ದಿವಸದಿಂದ ಕಂಟಿನ್ಯೂಸ್ ಆಗಿ ಸಫರ್ ಪಟ್ಟಿದ್ದೀನಿ, ಬೆಡ್ಡಲ್ಲೇ ಮಲ್ಕೊಂಡಿದ್ದೀನಿ, ಏನು ತಿಂದರೂ ಜೀರ್ಣಿಸ್ಕೊಳಕ್ಕಾಗ್ತಿಲ್ಲ, ಜ್ಯೂಸ್ ಕುಡಿದ್ರೂ ಅರಗಿಸ್ಕೊಳಕ್ಕಾಗ್ತಿಲ್ಲ, ಮಲ್ಗೇ ಇದ್ದೀನಿ ಬೆಳಗ್ಗೆಯಿಂದ ಸಂಜೆವರೆಗೂ. ಯಾವಾಗ ಆಂಟಿ ಬಂದು ದೃಷ್ಟಿ ತೆಗೆದು ಹೋದ್ರೋ ಅರ್ಧ ಗಂಟೆಗೆ ದೇಹದಲ್ಲಿ ಏನೋ ಒಂಥರ ಹೊಸ ಎನರ್ಜಿ ಆ್ಯಕ್ಟಿವ್ ಆಗಿಬಿಟ್ಟು ನಾನು ಅರ್ಧ ಗಂಟೆಗೆ ರೆಡಿಯಾಗಿ ಎದ್ಬಿಟ್ಟೆ. ಇದನ್ನು ನಂಬಬೇಕೋ ಬೇಡವೋ ನೀವೇ ಡಿಸೈಡ್ ಮಾಡಿ. ನಾನಂತೂ ಇಷ್ಟು ದಿನ ಅದನ್ನು ಸೂಪರ್ಸ್ಟಿಷನ್ ಅಂತ ಅಂದ್ಕೊಂಡಿದ್ದೆ, ದೃಷ್ಟಿ ತೆಗೆಯೋದು ಅವೆಲ್ಲ ಒಂದು ಸೂಪರ್ಸ್ಟಿಷನ್ ಅಂತೇಳಿ ನಾನು ಸೀರಿಯಸ್ಸಾಗಿ ಕನ್ಸಿಡರೇ ಮಾಡ್ತಿರ್ಲಿಲ್ಲ ಇಲ್ಲಿವರೆಗೂ. ದೊಡ್ಡವ್ರು ಹೇಳೋರು ನನಗೆ, ಮಕ್ಳಿಗೆ ಆವಾಗವಾಗ ದೃಷ್ಟಿ ತೆಗೆದು ಹಾಕು ಅಂತ, ಹಾಕ್ತಿದ್ದೆ. ಬಟ್ ಅದನ್ನು ಅಷ್ಟೊಂದು ಸೀರಿಯಸ್ ಆಗೇನು ಫಾಲೋ ಮಾಡ್ತಾ ಇರಲಿಲ್ಲ ನಾನು. ಆದರೆ ಇನ್ಮೇಲೆ precaution is better than cure ಅಂತ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಗೊತ್ತಾಗ್ಬಿಡ್ತು. ಯಾವತ್ತೂ ಅಷ್ಟೇ ಅವಾಗವಾಗ ಈ ಥರ ಮಾಡ್ಕೊಳ್ಳೋದ್ರಿಂದ ಮುಂದೆ ಸಫರ್ ಆಗೋದನ್ನ ನಾವು ಅವಾಯ್ಡ್ ಮಾಡ್ಬೋದು. ನಿಜವಾಗ್ಲೂ ನಾನು ಎಷ್ಟು ಸಫರ್ ಪಟ್ಟೆ ಅಂತಂದರೆ ತುಂಬಾ ಸಫರ್ ಪಟ್ಬಿಟ್ಟಿದ್ದೀನಿ. ಆ ಆಂಟಿ ಬಂದು ದೃಷ್ಟಿ ತೆಗೆದ್ಬಿಟ್ಟು ಹೋಗಿದ್ದೆ ಹೋಗಿದ್ದು ಅರ್ಧ ಗಂಟೆಗೆ ರೆಡಿಯಾಗಿ ನಾನು ಕೂತಿದ್ದೀನಿ ಅಂತಂದರೆ 4 ದಿವಸದಿಂದ ನಾನು ಎಷ್ಟು ಸಫರ್ ಪಟ್ಟಿರೋದೆಲ್ಲ ಕಣ್ಮುಂದೆ ಕಾಣಿಸ್ಬಿಡ್ತು. ಕಣ್ಣು ದೃಷ್ಟಿ ಅಂದರೆ ಇಷ್ಟೊಂದು ಕೆಟ್ಟದ ಅಂತ ಅನ್ನಿಸ್ಬಿಡ್ತು. ಅಪ್ಪ ನಮಗಾದರೆ ತಡ್ಕೊಬೋದು, ಮಕ್ಳಿಗೆ ಮಾತ್ರ ಈ ಥರ ಆಗೋದು ಬೇಡಪ್ಪ ಅಂತ ನಾನು ಕೇಳ್ಕೊತೀನಿ. ಹುಷಾರಾಗಿದ್ದ ತಕ್ಷಣ ಫಸ್ಟ್ ನೆನಪಾಗಿದ್ದೆ ನನಗೇನು ಅಂತಂದರೆ, ವ್ಲಾಗ್ ಮಾಡಲಿಲ್ವಲ್ಲಪ್ಪ ಅಂತ, ಒಂದು ವಾರ ಗ್ಯಾಪ್ ಆಯ್ತಲ್ಲ ಏನೂ ಮಾಡಲಿಲ್ವಲ್ಲ ಅಂತ. ಅದಕ್ಕೆ ಶುಕ್ರವಾರದಿಂದ ಅಂದರೆ ನಿನ್ನೆಯಿಂದ ನಾನು ವ್ಲಾಗ್ನ ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಸಿಂಪಲಾಗಿ ಸಲಾಡ್ ಮಾಡ್ಕೊಂಡಿದ್ದೆ. 4-5 ಡೇಸಿಂದ ಚೆನ್ನಾಗಿ ದೇಹದಲ್ಲೆಲ್ಲ ಎನರ್ಜಿ ಲಾಸ್ ಆಗಿಬಿಟ್ಟು ಒಂಥರ ಸುಸ್ತು ಸುಸ್ತು ಅನ್ಸೋದು, ನಿಶಕ್ತಿ ಅಂತ ಅನ್ಸೋದು. ಅದಕ್ಕೆ ಒಂದು ಕ್ವಿಕ್ಕಾಗಿ ಸಲಾಡ್ ಮಾಡ್ಕೊಳ್ಳೋಣ ಅಂತೇಳಿ ದಾಳಿಂಬೆ, ಬೀಟ್ರೂಟು, ಕ್ಯಾರೆಟು, ಸೌತೆಕಾಯಿ, ನೆಲ್ಲಿಕಾಯಿ ಇವೆಲ್ಲ ತುರಿದ್ಬಿಟ್ಟು ಹಾಕಿ ಸ್ವಲ್ಪ ಸಣ್ಣದಾಗಿ ಹಚ್ಚಿರೋ ಎಳೆ ಪಾಲಕನ್ನು ಹಚ್ಬಿಟ್ಟು ಹಾಕಿದ್ದೆ. ಅದಕ್ಕೇ ನಿಂಬೆಹಣ್ಣು ಮತ್ತು ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಸ್ಟಿರ್ ಮಾಡಿ ಕೊಟ್ಟೆ. ಮಗುಗೂ ತಿಂದ ಅವನು.
ತುಂಬ ಟೇಸ್ಟಿಯಾಗಿತ್ತು. ಇನ್ನು ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟಿಗೆ ಇಡ್ಲಿ ನೆನೆ ಹಾಕಿದೆ. 2 ಗ್ಲಾಸ್ ಇಡ್ಲಿ ಅಕ್ಕಿಗೆ ಒಂದು ಮುಕ್ಕಾಲು ಗ್ಲಾಸ್ ಅಷ್ಟು ಉದ್ದಿನಬೇಳೆ ಹಾಕಿ ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಟೆ. ಬೆಳಗ್ಗೆ ಪೂಜೆ ಮಾಡಿರಲಿಲ್ಲ, ಸಾಯಂಕಾಲನೇ ಮಾಡಿಕೊಂಡೆ. ಬೆಳಗ್ಗೆ ಅಂದರೆ ಈಗಿನ್ನೂ ಹುಷಾರಾಗಿದ್ವಲ್ಲ, ಒಂದೇ ಉಸಿರಲ್ಲೆಲ್ಲ ಬೇಗ ಬೇಗನೆ ಕೆಲಸ ಮಾಡಿಕೊಂಡು ಹರಿಬರಿಲಿ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಮತ್ತೆ ಸುಸ್ತಾದರೆ ಕಷ್ಟ ಅಂತ ನಿಧಾನಕ್ಕೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆರಾಮ್ಸೆ ಕೆಲಸ ಎಲ್ಲ ಮುಗಿಸಿ ಸಾಯಂಕಾಲ ನೆಮ್ಮದಿಯಾಗಿ ಪೂಜೆ ಮಾಡಿದೆ. ನನ್ನ ಮಗನೂ ಬರ್ತಿದ್ದ ನೋಡಿ ಇಲ್ಲಿ, ಗಂಟೆ ಸದ್ದು ಕೇಳೋಂಗಿಲ್ಲ, ಅವನು ಹಾಜರಾಗ್ಬಿಡ್ತಾನೆ. ಅವನ ಅಟೆಂಡೆನ್ಸ್ ಅದು ಪ್ರತಿದಿನ ಪೂಜೆ ಟೈಮಲ್ಲಿ ಅವನ ಅಟೆಂಡೆನ್ಸ್ ಅವನು ಹಾಕ್ಬಿಡ್ತಾನೆ. ಆ ಥರ ಅವನು ಬಂದು ಅವನು ಗಂಟೆ ಹೊಡೆದು ಗಂಧದ ಕಡ್ಡಿ ಬೆಳಗಿ ಪೂಜೆ ಮಾಡ್ತಾನೆ. ಹಾಗೆ ಮನೆಗೆಲ್ಲ ಒಂದು ಸ್ವಲ್ಪ ಧೂಪದ ಹೊಗೆ ಹಾಕೋಣ ಅಂಥೇಳಿ ಒಂದು ತೆಂಗಿನಕಾಯಿ ಚಿಪ್ಪಿತ್ತು, ಅದನ್ನೇ ಒಲೆ ಮೇಲೇ ಗ್ಯಾಸಲ್ಲೇ ಹಂಗೆ ಸುಟ್ಬಿಟ್ಟು ಕೆಂಡ ಮಾಡಿಕೊಂಡು ಅದಕ್ಕೇ ಪಲಾವ್ ಎಲೆ, ಕರ್ಪೂರ, ಏಲಕ್ಕಿ ಮತ್ತು ಲವಂಗ ಇದೆಲ್ಲ ಹಾಕಿ ಅದು ಹೊಗೆ ಬರುತ್ತಲ್ವ, ಆವಾಗ ಏನು ಸಾಂಬ್ರಾಣಿ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮನೆಗೆಲ್ಲ ಹೊಗೆ ಕೊಡಬೇಕು. ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ ಮನೇಲಿ ಈ ಥರ ಮಾಡಿದಾಗ. 4-5 ಡೇಸಿಂದ ಮನೇಲಿ ಕರೆಕ್ಟಾಗಿ ಪೂಜೆ ಇಲ್ಲ, ಟೈಮ್ ಕರೆಕ್ಟಾಗಿ ಯಾವ ಕೆಲಸಗಳು ಆಗ್ತಿರ್ಲಿಲ್ಲ, ಎಲ್ಲ ಪೆಂಡಿಂಗ್ ವರ್ಕ್ಸೇ ಇದ್ವು. ನಾನು ಹುಷಾರಾಗಿ ಎದ್ದೇಳೋ ಅಷ್ಟೊತ್ತಿಗೆ ಪೆಂಡಿಂಗ್ ವರ್ಕ್ಸೇ ಜಾಸ್ತಿ ಇದ್ವು. ನಮ್ಮ ಮನೆಯವ್ರ ಪಾಪ ಅಷ್ಟೆಲ್ಲ ನೋಡಿಕೊಂಡ್ರು ನನ್ನ, ಬಟ್ ನಾನು ಒಂದು ಸಲ ರೆಡಿ ಆದರೆ ಸಾಕಪ್ಪ ಅಂತ ಅನಿಸಿತ್ತು ಅವ್ರಿಗೆ. ಅವ್ರು ಹೇಳೋರು ಹಾಗೆ ನಂಗೆ ದೃಷ್ಟಿ ತೆಗಿಯೋಕ್ಕೆ ಬಂದಿದ್ದ ಆಂಟಿನೂ ಹೇಳೋರು, ಮನೇಲಿ ಯಾರು ಬಿದ್ದರೂ ಹೆಂಗ್ಸ್ ಬೀಳಬಾರ್ದು, ಮನೆಯಲ್ಲಿ ಹೆಂಗಸು ಏನಾದರೂ ಕೆಳಗಡೆ ಬಿದ್ಲು ಅಂತಂದರೆ ಮನೆ ನೋಡೋಕ್ಕಾಗಲ್ಲ, ಆ ಮಟ್ಟಿಗಾಗಿರುತ್ತೆ ಅಂತ. ಸೇಮ್ ಅದೇ ಸೀನ್ ನಮ್ಮ ಮನೇಲಾಗಿತ್ತು. ಆ ಆಂಟಿ ದೃಷ್ಟಿ ತೆಗಿಯೋಕ್ಕೆ ಬಂದಿದ್ದ ದಿನ ಆ ದೃಷ್ಟಿ ತೆಗೆದ್ಬಿಟ್ಟು ಹೋದರು. ನನಗೆ ಅಂದ್ಕೊಂಡಿಲ್ಲ, ಅಂದರೆ ದೃಷ್ಟಿ ತೆಗೆದ್ಮೇಲೆ ಅಂದ್ಕೊಂಡಿರ್ಲಿಲ್ಲ ನಾನು ಏನೋ ಹಿಂಗೆ ರೆಡಿ ಆಗ್ತೀನಿ ನಾನು ಅಂತ. ಇನ್ನೂ ಅದ್ರ ಪ್ರಭಾವ ಅಷ್ಟು ಬೇಗ ಗೊತ್ತಾಗಲಿಲ್ಲ, ಅರ್ಧ ಗಂಟೆ ತಗೋತು. ಬಟ್ ಆ ಅರ್ಧ ಗಂಟೆ ಒಳಗಡೆ ನಾನು ಯಾವ ಥರ ಮನಸ್ಸಲ್ಲಿ ಥಿಂಕ್ ಮಾಡಿದ್ದೀನಿ ಅಂತಂದರೆ, ಇದು ಈಗ ವಾಸಿ ಆಗುತ್ತೋ ಇಲ್ವೋ ಸೆಕೆಂಡ್ರಿ, ಬಟ್ ನಾನು ನಾಳೆ ಅಷ್ಟೊತ್ತಿಗೆ ಹೆಂಗಾದರೂ ಆಗಲಿ ನಾನು ಬೆಳಗ್ಗೆ, ನಾನು ಗುರುವಾರ ಗುರುಪುಷ್ಯಾಮೃತ ಯೋಗ ಇತ್ತಲ್ವ, ನಾನು ಬೆಳಗ್ಗೆ ಎದ್ದು ಪೂಜೆ ಮಾಡೇ ಮಾಡ್ತೀನಿ ಅಂತ ಮನಸ್ಸಲ್ಲಿ ತುಂಬ ಸ್ಟ್ರಾಂಗಾಗಿ ಏನೋ ಒಂದು ಸಂಕಲ್ಪ ಮಾಡ್ಕೊಂಬಿಟ್ಟಿದ್ದೆ. ನಾನು ನಾಳೆ ಗ್ಯಾರಂಟಿ ಎದ್ದೇ ಎದ್ದೇಳ್ತೀನಿ, ನಾನು ಪೂಜೆ ಮಾಡೇ ಮಾಡ್ತೀನಿ, ನಾನು ನಾಳೆ ಅಷ್ಟೊತ್ತಿಗೆ ಹುಷಾರಾಗೇ ಆಗ್ತೀನಿ ಅಂತ ಸ್ಟ್ರಾಂಗಾಗಿ ಡಿಸೈಡ್ ಮಾಡಿಕೊಂಡೆ. ಹಾಗೆ ಅದೇ ಥರ ನಾನು ವಿದಿನ್ ಹಾಫ್ ಆನ್ ಅವರ್ ನಾನು ಹುಷಾರಾಗಿ ಮಾರನೇ ದಿವಸ ಬೆಳಗ್ಗೆ ಬೇಗ ಎದ್ದು, ಅಂದರೆ 4:30ಗೆ ಎದ್ದಿದ್ದೆ. ಮನೇಲೆಲ್ಲ ಪೆಂಡಿಂಗ್ ವರ್ಕ್ಸ್ನೆಲ್ಲ ಕಂಪ್ಲೀಟ್ ಮಾಡಿ ಅವ್ನು ನಮ್ಮ ದೊಡ್ಡ ಮಗ ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಪೂಜೆನೂ ಮಾಡಿದೆ. ಅದಕ್ಕೆ ಅಲ್ವಾ ಗ್ರೀಕ್ ಫಿಲಾಸಫರ್ ಒಬ್ಬರು ಅರಿಸ್ಟಾಟಲ್ ಒಂದು ಮಾತು ಹೇಳಿದ್ದಾರೆ, "The energy of the mind is a essence of life" ಅಂತ. ಅದು ನಿಜ ಅನಿಸುತ್ತೆ. ನಾವು ಮೈಂಡಲ್ಲಿ ಏನಂತ ಅನ್ಕೋತೀವೋ ಅದೇ ನಮ್ಮ ರಿಯಲ್ ಲೈಫಲ್ಲಿ ಅದು ಏನು ರಿಫ್ಲೆಕ್ಟ್ ಆಗುತ್ತೆ. ಹೋದ ಶುಕ್ರವಾರ ನಮ್ಮ ಮನೆಯವ್ರು ಊರಿಂದ ಬೆಣ್ಣೆ ತಂದಿದ್ರು. ನಾನು ಕಾಯ್ಸೋಕ್ಕೆ ಟೈಮ್ ಇರಲಿಲ್ಲ ನೋಡಿ. ಮಾರನೇ ದಿವಸನೇ ಹುಷಾರಿಲ್ಲದೆ ಬಿದ್ನಲ್ಲ. ಈಗ ಹುಷಾರಾಗಿ ಎದ್ಮೇಲೆ ಫ್ರಿಜ್ಜಲ್ಲೇ ಇತ್ತು ನೋಡಿ, ನೀರು ಹಾಕಿಟ್ಟಿದ್ದೆ. ಲೈಫಲ್ಲಿ ಹೀಗೆ ಅಲ್ವಾ, ಒಂದೊಂದು ಸಲ ಅನ್ಫಾರ್ಚುನೇಟ್ಲಿ ಹೆಲ್ತಿಗೆ ಸಂಬಂಧಪಟ್ಟ ಹಾಗೆ ಏನೇನೋ ಆಗಿಬಿಡುತ್ತೆ. ಆವಾಗ ನಮ್ಮ ಹೆಲ್ತ್ ವ್ಯಾಲ್ಯೂ ನಮಗೆ ತುಂಬ ಚೆನ್ನಾಗಿ ಅರ್ಥ ಆಗಿಬಿಡುತ್ತೆ. ಮಾಮೂಲಿ ದಿನಗಳಿಗಿಂತ ಹುಷಾರಿಲ್ಲದೆ ಕಂಟಿನ್ಯೂಸ್ ಆಗಿ ಬಿದ್ದುಬಿಡ್ತೀವಲ್ಲ, ಆಗ ಹೆಲ್ತ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಆಗ ತುಂಬ ಫೋಕಸ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಈಗ ನನಗಾಗಿರೋದು ಅದೇನೆ, ಹೆಲ್ತ್ is wealth ಅನ್ನೋದು 100ಕ್ಕೆ 100% ನಿಜ ಅದು. ಬೆಣ್ಣೆ ತಂದು ಒಂದು ವಾರದ ಮೇಲೆ ಆಗಿತ್ತಲ್ವ, ಸೊ ಅದನ್ನು ಫಸ್ಟು ಡೈರೆಕ್ಟಾಗಿ ಕಾಯಿಸೋದಕ್ಕಿಂತ ಮುಂಚೆ ಸ್ವಲ್ಪ ಚೆನ್ನಾಗಿ ಅದನ್ನ ವಾಶ್ ಮಾಡಿಕೊಂಡೆ. ಒಂದು 2-3 ಸಲ ವಾಶ್ ಮಾಡ್ಕೊಂಡಿದ್ದೀನಿ ನಾನು. ಕೋಲ್ಡ್ ವಾಟರ್ಗೆ ಕೈ ಹಚ್ಕೊಂಡು ಹಚ್ಕೊಂಡು ಅದನ್ನು ಬೆಣ್ಣೆನ ವಾಶ್ ಮಾಡೋದ್ರಿಂದ ನಮ್ಮ ಕೈಗೆ ಬೆಣ್ಣೆ ಅದು ಅಂಟಲ್ಲ. ಇಲ್ಲಾಂದರೆ ಕೈಗೆ ತುಂಬ ಮೆತ್ಕೊಂಡ್ಬಿಡುತ್ತೆ, ವಾಶ್ ಮಾಡೋಕ್ಕಾಗಲ್ಲ, ಒಂಥರ ಅಂಟಂಟ್ತಾ ಇರುತ್ತಲ್ವಾ, ತುಂಬ ಒಂಥರ ವೇಸ್ಟ್ ಆದಂಗೆ ಅನಿಸ್ಬಿಡುತ್ತೆ. ಬೆಣ್ಣೆನ ಚೆನ್ನಾಗಿ ವಾಶ್ ಮಾಡಿದ ನಂತರ ಒಂದು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಕಾಯಿಸೋದಕ್ಕೆ ಅದಕ್ಕೊಂದು ಸ್ವಲ್ಪ ಮೆಂತೆ, ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದೇ ಒಂದು ಏಲಕ್ಕಿ, ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇದನ್ನ ಮತ್ತು ಮೆಣಸು, ಇದಿಷ್ಟನ್ನು ಚೆನ್ನಾಗಿ ಕ್ರಷ್ ಮಾಡಿಬಿಟ್ಟು ಬೆಣ್ಣೆ ಎಲ್ಲ ಕಾದು ಚೆನ್ನಾಗಿ ಮೆಲ್ಟಾದಾಗ ಹಾಕ್ಕೊಬೇಕು. ಒಂದು ವೀಳ್ಯದೆಲೆ ಹಾಕಿ ಇನ್ನೇನು ಇಳಿಸ್ತೀವಿ ಅನ್ನೋ ಅಷ್ಟೊತ್ತಿಗೆ ಒಂಥರ ತುಪ್ಪದ ಘಮ ಬರುತ್ತೆ, ಆಗಿದೆ ಅಂತ ಗೊತ್ತಾಗುತ್ತಾಗ ಆಗ ಇಳಿಸ್ಕೊಂಬಿಡ್ಬೇಕು ತುಪ್ಪನ. ತಣ್ಣಗಾದ್ಮೇಲೆ ಅದೊಂದು ಡ್ರೈ ಆ್ಯಂಡ್ ಕ್ಲೀನ್ ಆಗಿರೋಂತಹ ಒಂದು ಸ್ಟೀಲ್ ಡಬ್ಬಕ್ಕೆ ಹಾಕಿ ಶೋಧಿಸಿಟ್ಕೊಬೇಕು. ತುಂಬ ಘಮ ಘಮ ಅಂತ ಚೆನ್ನಾಗಿರುತ್ತೆ ತುಪ್ಪ. ಹಾಗೆ ನಾನು ಡಿನ್ನರ್ಗೆ ಏನು ಮಾಡಿದೆ ಅಂತಂದರೆ ಸಿಂಪಲಾಗಿ ಪಾಲಕ್ ಮಸಾಲ ಗ್ರೇವಿ ಮಾಡಿದ್ದೆ. ಅದ್ರ ಜೊತೆ ಪ್ರೋಟೀನ್ ಸೋರ್ಸಾಗಿ ನಾನು ಕಾಬೂಲ್ ಕಡಲೆಕಾಳು ಮತ್ತು ತೆಂಗಿನಕಾಯಿ ಹಾಲು ಹಾಕ್ಬಿಟ್ಟು ಒಂದು ಗ್ರೇವಿನ ಮಾಡಿಕೊಂಡೆ. ಅದ್ರ ಜೊತೆ ರೋಟಿ ಮಾಡ್ಕೊಂಡಿದ್ವಿ. ಸಿಂಪಲಾಗಿ ಒಂದು ಸ್ವಲ್ಪ ರೈಸು, ಜೊತೆಗೆ ಒಂದು ಸ್ವಲ್ಪ ಕುಕ್ಕುಂಬರ್ ಸ್ಲೈಸಸ್ಸು. ಇದಿಷ್ಟೇ ನೈಟ್ ಡಿನ್ನರ್ ಆಗಿತ್ತು. ಮಲ್ಕೊಳ್ಳೋಕ್ಕಿಂತ ಮುಂಚೆ ತಣ್ಣಗಾಗಿತ್ತಲ್ಲ ತುಪ್ಪ, ಅದನ್ನೆಲ್ಲ ನೀಟಾಗಿ ಒಂದು ಡಬ್ಬಕ್ಕೆ ಶೋಧಿಸಿಟ್ಕೊಂಡೆ. ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ಗೂ ಇಡ್ಲಿ ಹಿಟ್ಟನ್ನು ರುಬ್ಬಿಟ್ಟೆ. ಇದಿಷ್ಟು ನನ್ನ Friday evening to night routine ಆಗಿತ್ತು. ಈ ವ್ಲಾಗ್ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ವ್ಲಾಗ್ ನೋಡಿದವರೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care and bye.